Hello friends, welcome back to my channel. Friends, ನನ್ನ ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ನಾವು ಯೂಸ್ ಮಾಡದೇ ಇರುವ ಪ್ಲಾಸ್ಟಿಕ್ ಚೀಲಗಳನ್ನು ಉಪಯೋಗಿಸಿಕೊಂಡು ನಮಗೆ ಮನೆಯಲ್ಲಿ ಗಿಡ ನೆಡಲಿಕ್ಕೆ ಬೇಕಾದಂತಹ ಒಂದು ಗ್ರೋ ಬ್ಯಾಗ್ಗಳನ್ನು ಸಿಂಪಲಾಗಿ ಯಾವ ಥರ ಮಾಡ್ಕೊಳ್ಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ಆಗಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆಯೇ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಅಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡೋದರಿಂದ ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರ್ತದೆ. ನಾನು ಸಿಂಪಲಾಗಿ ಮೂರು ಟೈಪಲ್ಲಿ ನಾವು ಯಾವ ಥರ ಗ್ರೋ ಬ್ಯಾಗನ್ನು ನಾವು ಮನೆಯಲ್ಲೇ ಮಾಡ್ಕೊಳ್ಬಹುದು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಪ್ಲಾಸ್ಟಿಕ್ ಚೀಲಗಳು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಇದ್ದೇ ಇರ್ತದೆ. ಒಂದು ಚೀಲವನ್ನು ತಗೊಂಡು ಅದರಲ್ಲಿ ಸೈಡ್ ಅಂಚು ಬರ್ತದಲ್ಲ, ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ಕಟ್ ಮಾಡ್ತಿದ್ದೀನಲ್ಲ, ಅದೇ ಥರ ನೀಟಾಗಿ ಕಟ್ ಮಾಡ್ಕೊಳ್ಬೇಕು. ಮತ್ತು ಆ ಚೀಲವನ್ನು ಓಪನ್ ಮಾಡಿ ನಮಗೆ ಎಷ್ಟು ದೊಡ್ಡ ಬ್ಯಾಗ್ ಬೇಕಾಗ್ತದೆ ಅಂತ ಅಳತೆ ಮಾಡಿಕೊಂಡು ಕಟ್ ಮಾಡ್ಕೊಳ್ಬೇಕು. ನಾನಿಲ್ಲಿ 16 ಇಂಚನ್ನು ತಗೊಳ್ತಾ ಇದ್ದೇನೆ. ಸೈಡಲ್ಲಿ ಅರ್ಧ ಅರ್ಧ ಇಂಚ್ ಸ್ಟಿಚ್ ಮಾಡಲಿಕ್ಕೆ ಬೇಕಾಗುತ್ತೆ. ನೋಡಿ, ಈ ಥರ ಬೇಕಿದ್ದರೆ ಎಕ್ಸ್ಟ್ರಾವನ್ನು ಕಟ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಸ್ಟಿಚ್ ಮಾಡುವಾಗ ಅದನ್ನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೋದು. ಮತ್ತು ನಮಗೆ ಅದರ ಹೈಟ್ ಎಷ್ಟು ಬೇಕಂತ ನೋಡಿಕೊಂಡು ಜಾಸ್ತಿ ಹೈಟ್ ಬೇಕಾದರೆ ಜಾಸ್ತಿ ಇಟ್ಕೊಳ್ಬೋದು. ಬ್ಯಾಗ್ ಸ್ವಲ್ಪ ಕಡಿಮೆ ಹೈಟಿಗೆ ಬೇಕಾದರೆ ಅದನ್ನು ಕಟ್ ಮಾಡಿ ನಮಗೆ ಬೇಕಾದಷ್ಟಕ್ಕೆ ಕಟ್ ಮಾಡಿ ಇಟ್ಕೊಳ್ಬೇಕು. ಬಟ್ಟೆಯನ್ನು ಇಟ್ಟು ಗ್ರೋ ಬ್ಯಾಗನ್ನು ಹೊಲಿಯುವುದಾದರೆ ನಾವು ಚೀಲವನ್ನು ಎಷ್ಟು ಬೇಕು ಅಂತ ಅಳತೆಗೆ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದೇ ಅಳತೆಗೆ ನಾವು ಬಟ್ಟೆಯನ್ನು ಕಟ್ ಮಾಡಿ ಇಟ್ಕೊಳ್ಬೇಕಾಗತ್ತೆ. ನಮಗೆ ಬೇಕಾಗಿರುವ ಅಳತೆಗೆ ಕಟ್ ಮಾಡಿಕೊಂಡ ಮೇಲೆ ಇದನ್ನು ಮೂರೂ ಸೈಡಲ್ಲಿ ಸ್ಟಿಚ್ ಮಾಡಿಕೊಳ್ಬೇಕು. ಮತ್ತು ಚೀಲದ ಮೇಲ್ಭಾಗವನ್ನು ಅರ್ಧ ಇಂಚಿಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಕೊಳ್ಬೇಕು. ಈ ನೋಡಿ, ಈ ಥರ.
ನೋಡಿ ಎಷ್ಟು ಈಸಿಯಾಗಿ ಗ್ರೋ ಬ್ಯಾಗ್ ರೆಡಿಯಾಗಿದೆ. ಇದು ತುಂಬ ಸಿಂಪಲಾಗಿ ಮಾಡುವಂತಹ ಮೆಥಡ್. ಇದಕ್ಕೆ ನಾವು ಬಟ್ಟೆಯನ್ನು ಇಟ್ಟು ಹೊಲಿಯುವುದಾದರೆ ಹೊಲಿಯುವಾಗ ಇದೇ ಮೆಥಡಲ್ಲಿ ಈ ಚೀಲದ ಮೇಲೆ ಬಟ್ಟೆಯನ್ನು ಅಟ್ಯಾಚ್ ಮಾಡಿ ಸ್ಟಿಚ್ ಮಾಡಿಕೊಂಡ್ರೆ ಇದೇ ಥರ ಬಟ್ಟೆಯ ಬ್ಯಾಗ್ ಕೂಡ ರೆಡಿಯಾಗುತ್ತೆ. ನೋಡಿ, ಈ ಥರ ಸೇಮ್ ಮೆಥಡಲ್ಲಿ ಸ್ಟಿಚ್ ಮಾಡುವಂಥದ್ದು. ಈಗ ಇನ್ನೊಂದು ಮೆಥಡಲ್ಲಿ ಯಾವ ಥರ ಬ್ಯಾಗನ್ನು ಸ್ಟಿಚ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಇದಕ್ಕೆ ನಾವಿಲ್ಲಿ ರೌಂಡ್ ಶೇಪಲ್ಲಿ ಚೀಲವನ್ನು ಕಟ್ ಮಾಡಿ ಒಂದು ಪೀಸನ್ನು ತಗೊಂಡಿಟ್ಕೊಳ್ಬೇಕು. ಈ ಥರ ಕಟ್ ಮಾಡಿ ಇಟ್ಕೊಂಡ ಪೀಸನ್ನು ಡಬಲ್ ಫೋಲ್ಡಿಂಗ್ನಲ್ಲಿ ಬಟ್ಟೆಯನ್ನು ಇಟ್ಟು ನಾವು ಅದನ್ನು ಸ್ಟಿಚ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಚೀಲವನ್ನು ಮಧ್ಯಭಾಗದಲ್ಲಿ ಇಟ್ಟು ಬಟ್ಟೆಯನ್ನು ಡಬಲ್ ಫೋಲ್ಡಿಂಗ್ನಲ್ಲಿ ಇಟ್ಟು ರೌಂಡ್ ಶೇಪಿಗೆ ಅದನ್ನು ನಾವು ಕಟ್ ಮಾಡಿ ಇಟ್ಕೊಳ್ಬೇಕು. ಈ ಥರ ಕಟ್ ಮಾಡಿ ಇಟ್ಕೊಂಡಿರುವ ಪೀಸನ್ನು ನಾವು ರೌಂಡಲ್ಲಿ ಅದರ ಅಳತೆಯನ್ನು ತಗೊಳ್ಬೇಕು. ಸುತ್ತಳತೆ ಎಷ್ಟಿದೆ ಅಂತ ತಗೊಳ್ಬೇಕು. ಅದಕ್ಕಿಂತ 1 ಇಂಚ್ ಉದ್ದದ ಚೀಲವನ್ನು ಕಟ್ ಮಾಡಿ ಇಟ್ಕೊಳ್ಬೇಕು. ಚೀಲವನ್ನು ಕಟ್ ಮಾಡಿ ಇಟ್ಕೊಂಡ ಮೇಲೆ ಚೀಲ ಎಷ್ಟು ಉದ್ದ ಹಾಗೂ ಎಷ್ಟು ಅಗಲ ಇದೆ ಅಂತ ಅಳತೆಯನ್ನು ಮಾಡಿಕೊಂಡು ಬಟ್ಟೆಯನ್ನು ಅದೇ ಅಳತೆಗೆ ನಾವು ಕಟ್ ಮಾಡಿ ಇಟ್ಕೊಳ್ಬೇಕು. ಈಗ ಈ ಬಟ್ಟೆಯನ್ನು ಚೀಲದ ಮೇಲೆ ಇಟ್ಟು 4 ಸೈಡಲ್ಲಿ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈಗ 2 ಪೀಸನ್ನು ಸಹ ಬಟ್ಟೆಯನ್ನು ಇಟ್ಟು ಸ್ಟಿಚ್ ಮಾಡ್ಕೊಂಡಿದ್ದಾಗಿದೆ. ಈಗ ಇದನ್ನು ಚಿಕ್ಕ ಪೀಸ್ ಉಂಟಲ್ವ, ಆ ಚಿಕ್ಕ ಪೀಸನ್ನು ನಾವು ಈ ದೊಡ್ಡ ಪೀಸಿಗೆ ಇಟ್ಟು ಹೊಲ್ಕೊಳ್ಬೇಕಾಗತ್ತೆ.
ಚಿಕ್ಕ ಪೀಸನ್ನು ನಾವು ಮೇಲ್ಭಾಗಕ್ಕೆ ಇಟ್ಟು ಹೊಲ್ಕೊಳ್ಬೇಕು. ಈ ಥರ ಇಲ್ಲಿ ನೋಡಿ, ಕೆಳಗಿನ ತನಕ ಹೊಲ್ಕೊಳ್ಬೇಕು. ಈ ಪೀಸನ್ನು ಉದ್ದದಲ್ಲಿ ಇಟ್ಟು ಸ್ಟಿಚ್ ಮಾಡಿ ಆದಮೇಲೆ ಅಡ್ಡದಲ್ಲೂ ಕೂಡ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಅಡ್ಡದಲ್ಲಿ ಸ್ಟಿಚ್ ಮಾಡ್ಕೊಳ್ಬೇಕು. ಲಾಸ್ಟಲ್ಲಿ ಬ್ಯಾಗ್ನ ಮೇಲ್ಭಾಗವನ್ನು ಸಹ ಅರ್ಧ ಅರ್ಧ ಇಂಚಿನಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಬರುತ್ತೆ ಸ್ಟಿಚ್ ಮಾಡಿ ಆದಮೇಲೆ. ನಾನಿಲ್ಲಿ ಸ್ಟಿಚ್ ಮಾಡುವಾಗ ಚೀಲದ ಒಂದು ಸೈಡಿಗೆ ಮಾತ್ರ ಬಟ್ಟೆಯನ್ನು ಹಾಕ್ಕೊಂಡಿದ್ದೆ. ನೀವು ಬೇಕಿದ್ದರೆ ಚೀಲದ ಎರಡೂ ಸೈಡಿಗೂ ಬಟ್ಟೆಯನ್ನು ಹಾಕಿ ಸ್ಟಿಚ್ ಮಾಡ್ಕೊಳ್ಬೋದು. ಈ ಥರ ಬಟ್ಟೆಯನ್ನು ಇಟ್ಟು ನಾವು ಬ್ಯಾಗನ್ನು ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಈ ಬ್ಯಾಗ್ 1.5ರಿಂದ 2 ವರ್ಷಗಳ ತನಕ ನಮಗೆ ಬಾಳಿಕೆ ಬರ್ತದೆ.